ಆಹಾ, ಎಷ್ಟೊಂದು ಸುಂದರವಾಗಿ ಕಾಣುತ್ತಿದೆ ಈ ವಾತಾವರಣ. ಎತ್ತ ನೋಡಿದತ್ತ ಕೋಗಿಲೆಗಳ ಇಂಪಾದ ಕೂಗು, ಅಲ್ಲಿ ನೋಡಿದ್ರೆ ಜೇಗಿಲೆ ಹರಿಯುವ ನೀರು, ಹಾಗೂ ಆ ಮರದ ಮೇಲೆ ಪಕ್ಷಿ ಒಂದಕ್ಕೊಂದು ಎಷ್ಟೊಂದು ಚೆನ್ನಾಗಿ ಚುಂಬಿಸ್ತಾ ಇದೆ. ಈ ಪ್ರಕೃತಿಯ ಸೌಂದರ್ಯದಲ್ಲಿ ನನ್ನನ್ನೇ ನಾ ಮರ್ತಂತೆ ಕಾಣ್ತಿದೆ ಇಲ್ಲ ಇನ್ನು. ಓಹೋ, ಇಂಥ ಸಾಯಂಕಾಲ ಸಮಯದಲ್ಲಿ ನಾನೊಬ್ಳೇ ಇಲ್ಲಿ ಇರೋದು ಸರಿ ಕಾಣೋದಿಲ್ಲ. ಮೊದಲೇ ಇಲ್ಲಿ ದೆವ್ವಭೂತ ಬರುವ ಸಮಯ ಇತ್ತು. ನಾನಿನ್ನು ಹೋಗ್ಲೇಬೇಕು.
ಕಣ್ ತುಂಬ ನೋಡುತ್ತಾ ಕಿವಿ ತುಂಬ ಕೇಳಿಸ್ಕೊಂಡೆ ಮನವ ಅನಸಂತಿ ಕೋಯಿಲ ಹಾಡಿನಿಂದ ರತ್ನ ಮಿನ್ನುವ ತೋರೆಂತೆ ಈ ಹಗಲನ್ನು ನಾನು ದಕ್ಕಿಸಿಕೊಳ್ಳಕ್ಕೆ ಇದೊಂದು ಹೂ ಸಮಯ. ಬಂಗಾರದ ಜಿಂಕೆಯಂತೆ ಈ ರೇಣುಕಾ ನನ್ನ ರಮಣ್ಯಾಗಿ ರಂಜಿಸಿದರೆ ಇವಳ ಒಂದಿಗೆ ನಾನು ದನಿಗೂಡಿಸಿ ನಾನು ಎತ್ತಿ ಹಾಕಿಕೊಳ್ಳುವೆ ಆ ನನ್ನ ಸೋದರ ಮಾವ ದೇಸಾಯಿ ಕೂಡ ಹಣ ಅಪಾರ ರಾಶಿ. ಆಮೇಲೆ ಅಗ್ನಿ ದೇವಾಚಮದಗ್ನಿ ನಾ ಆಡಿಸುವ ಆಳುವಂತೆಗೆ ರೇಣುಕಾ.
ಯಾರವರು?
ನಾನೇ ನಿನ್ನ ಪಡೆದನ ದೇಸಾಯಿ ಕೂಡ ಫ್ಯಾಕ್ಟರಿ ಮ್ಯಾನೇಜರ್. ಅದು ಅಲ್ಲದೆ ಅವನ ಸೋದರಯ್ಯ ಸುರೇಂದ್ರ ಪಾಟೀಲ್ ಅಂತ.
ಗೊತ್ತಾಯ್ತು ತಾವಿಲ್ಲಿಗೆ ಬಂದ ಕಾರಣ.
ಬಂದ ಕಾರಣ ಹದಿನೆಂಟು ವರೆದ ಅವನ ಬುದ್ಧಿವನ್ನು ಒಬ್ಬನಾಗಿ ತಗೊಳ್ಳುದ್ರ ಸೂಕ್ತು ಕೊಳೆಗೆ ತಾಳಲೆ ಗೋಳಿ ಆಡ್ತವ. ನಿನ್ನ ಕೊಳೆಗೆ ಮಾಂಗಲ್ಯ ಕಟ್ಟಿ ನಿನ್ನ ಪತಿಯಗಳು ಬಂದಿರುವೆ.
ಏಯ್, ಮುಚ್ಚ ಬಾಯಿ ಮತಿಹೀನ ಗಂಟೆ. ನನ್ನ ನನ್ನ ಫ್ಯಾಕ್ಟರಿ ಮ್ಯಾನೇಜರ್ ಅಂದ ಮಾತ್ರಕ್ಕೆ ಬಂಡಾರದ ಬಂಡನಾಗಿ ಬಹುದೂರವಾಗಿ ನುಡುವೆಯ. ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟುತ್ತೇನೆ ಅಂತ. ಅಷ್ಟ್ರಲ್ಲಿ ನೀನೊಬ್ಬ ನನ್ನ ಫ್ಯಾಕ್ಟರಿ ಮ್ಯಾನೇಜರ್ ಅಷ್ಟೇ. ತುತ್ತು ಕುಳ್ಳಿಗೂ ಗತಿ ಇಲ್ಲ ಹೆಣ್ಣು ನಾನಲ್ಲ. ಸುಮ್ಮನೆ ಹೊರಟೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದ್ರ ರೇಣುಕಾ, ನಿನ್ನ ಹರೆದ ಯಾವ ದೇಹವನ್ನು ತುಂಬಿ ತಿಳ್ಕೊಳ್ತ್ರ ನಿನ್ನ ದೇಹದ ಸೌಂದರ್ಯ ಸವಿಲು ಬಂದಿರುವೆ.
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ತಿಳಿದುಕೋ ನೀನು.
ಸಾಧ್ಯವಾಗುದೇ ಸಾಧಿಸ ತೊಟ್ಟ ಸಡ್ಡು ನಿಂತನ ಈ ಸುರೇಂದ್ರ ಪಾಟೀಲ್ಗೆ ಅಸಾಧ್ಯ ಎಂಬುದೇ ಈ ಬ್ರಹ್ಮಾಂಡದ ಅಂದಾಗ ಕೆಲವ ಚೂಡಕ್ಕೆ ಮ್ಯಾಡ ಅನ್ನೋದು ನೀನು ಬಾ ಕೊನೆಗೆ.
ಏಯ್, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ನಿಮ್ಮಂತ ಕಾಮಕರನ್ನು ಕೊಂದು ಕೊರಳಿಗೆ ಹಾರವಾಗಿ ಧರಿಸುತ್ತಾಳೆ ಆ ತಾಯಿ ಚಾಮುಂಡಿ. ಅವಳು ಕೂಡ ನನ್ನಂತೆ ಒಂದು ಹೆಣ್ಣು.
ಬಲ್ಲವರು ಬರೆದಿನ ಕಾತ್ತಾಯ ಕಾರಂಬ ಓದಿ ಮಹಾಭಾರತ ಕಂತೆ ಹೇಳಿಕೊಂಡು ಕಳೆದುಕೊಳ್ಳ ನಿನ್ನ ತಾ ನಿನ್ನ ಮಡ್ಯಾಗ ಬಾಯಿ.
ನಿನ್ನ ಎತ್ತನ್ನು ಸಾಕ್ಷಿಯಾಗಿ ನಾನು ನಿನ್ನ ಮಡ್ಜಾಗುಣಿ ಸುತ್ತೇಳು ಗುರಿಯರ ಸುತ್ತೇಳು ಗುರುಯರ ನನ್ನ ತಂದೆ ಶ್ರೀ ಮಹೋದರ ಸಭೆಯಲ್ಲಿ ನಾನೇ ಕಟ್ಟುವೆ ಮಾಂಗಲ್ಯವನ್ನು. ಇದನ್ನು ತಿರಸ್ಕರಿಸಲೇ ಬಲಾತ್ಕಾರದಿಂದ ಮೂಡಿಸುವೆ ಈ ನಿನ್ನ ಹೊಟ್ಟೆಯಲ್ಲಿ ಈ ಬಾಟ್ಲಿ ಅಂಶದ ಕುಡಿಯನ್ನು.
ಭಾರತ ನಾರಿಯರ ಬಾಳಿಗೆ ಈ ರೀತಿ ಬೆಂಕಿಯ ಬರೆ ಎಳೆಯುವ ನೀನು ಬರೀ ಸಮಾಜದಲ್ಲಿ ಹೇಡಿಗಣ್ಸೋ.
ಏ ಗಣಸ, ಏ ರೇಣುಕಾ, ನಿನ್ನಂತ ನೂರಾರು ಹರಿಯ ಬಾಲನು ಹಣದ ಆಭರಣ ರಾಶಿಯಲ್ಲಿ ತೇಲಿಸಿ ಸುತ್ತೇಳು ಹಳ್ಳಿಯ ಶ್ರೀಮಂತ ಎನಿಸ್ಕೊಂಡ್ರ ಗರ್ಜಿಸಿದ ಜಿಂಗೆಂತೆ ಚೀರಿದ ಎದುರಿನ ಅಪ್ಪಿಬಿಳೆ ನನ್ನ ಕಾಮದ ಶಿರ ಪಂಜರದಲ್ಲಿ.
हेलो मिस्टर, शीशे का घर है तेरा, पत्थर का दिल है मेरा, एक ना एक दिन पत्थर उड़ जा तो तेरा शीशे का घर टुकड़े टुकड़े हो जाएगा. ಏ ಕಾಮ ಪಶುವೆ, ಏನು ನಾನು ನಿನ್ನ ಕಾಮ ಶರಪಂಜರದಲ್ಲಿ ಬೀಳಬೇಕಾ? ಓಯ್, ನಿನ್ನ ಆಸೆ ಆಕಾಂಕ್ಷೆ, ಆ ನಿನ್ನ ಆಸೆ ಆಕಾಂಕ್ಷೆಯನ್ನು ಈ ನನ್ನ ಗರತಿತನದ ಕತ್ವದಿಂದ ಸೊಟ್ಟು ಹಾಕುವೆ ಕ್ಷಣದಲ್ಲಿ.
ರೇಣುಕಾ, ಹೆಣ್ಣಿಗೆ ಎಷ್ಟೊಂದು ಸೇಡು ಸೇರಬೇಕಾದೆ ಗಂಡನಿದ್ರು ಯಾಕೆ ಸತ್ತರು ಮೀಸೆ ಬರೆದು ಕೂಡ ಮತ್ತೆ ಮತ್ತೆ ಬರೋ ಈ ಗಂಡಸು ನಿನ್ನ ಶಿರ ಸಹಿತ ಬಿಡಲಾರೆ. ಜಟಾಧಾರಿ ಸಾರ ಕರುಣಿಸಿಟ್ರು ದಿಟ ನಾಗರನಾಗಿ ಎಣ್ಣೆ ಇದನ್ನು ತಿರಸ್ಕರಿಸಿ. ಇದು ಧರ್ಮವಾದನೆ. ಬೇಗ ಬಾ ನನ್ನ ಸತ್ಯಾಗಿ ಅಂತೆ. ಈ ನನ್ನ ಕೈಯಲ್ಲಿರೋ ಹತ್ತು ತೊಲೆ ಚಿನ್ನ ಮಾಂಗಲ್ಯ ಕಟ್ಟಿಸಿಕೊಳ್ಳಂತೆ.
ಏ ಬಚ್ಚ ನನ್ನ ಮಗನೇ, ನೀ ತೋರಿಸುವ ಈ ಹತ್ತು ತೊಲೆ ಬಂಗಾರ ನಾನು ಮಾಡುವ ಹರಕು ಚಪ್ಪಲಿಯ ಸಮಾನವಾದು.
ಉಚ್ಚರಿಸಿದೆ ಯಾರು ಮಾಡದೆ ಬಂದು ಬಿಡಲೆ ನನ್ನ ಬಲೆಯಲ್ಲಿ ಈಗಲೇ ಅರ್ಧ ಅಲ್ಲಿ.
ಏ, ಹೆಣ್ಣಿನ ಬಗ್ಗೆ ಈ ರೀತಿ ಕೇವಲವಾಗಿ ಮಾತಾಡ್ತಿದ್ದೀಯಲ್ಲ ನೀನು, ಈ ಸಮಾಜದ ಹೆಣ್ಣು ಮಕ್ಕಳು ಹಾಗೆ ನಿನ್ನನ್ನು ಸುಮ್ನೆ ಬಿಡೋದಿಲ್ಲ. ಎದ್ದು ಬಂದು
ಸಮಾಜ ನಿನ್ನ ಸಮಾಜ ವೀರಕರ್ತರ ಕಥೆಯನ್ನು ದೇವರಂತೆ ಗಂಡನಿದ್ರು ಮಿನ್ನನ ಸುತ್ತಾಗಿ ಗಂಡನ ಕೊಂದ ಕುಂಟ ಶೀಲ ನಿನ್ನ ಸಮಾಜದಲ್ಲಿ ಅಷ್ಟೇ ಏಕೆ ಅನ್ನದಾಸಿಗೆ ಅನ್ನ ತಮ್ಮದ್ರಿ ಕತ್ತನ್ನು ಕೊಸಿ ಅದೇ ಶತ್ರುವಿನ ಬೆಲೆ ಬಿದ್ದು ಮತ್ತೆ ಸೂಳೆಗೆ ಸೊಕ್ಕನ್ನು ಸೂಡಿನಿಂದ ಸೋಮನ ಇಷ್ಟ ಇನ್ನು ಕಲಿಯುಗದ ಕಂಪನದಲ್ಲಿ ಅಂದಾಗ ನಿನ್ನ ಮಾನವ ತೆರೆದು ಯಾವ ಯಾವ ಗರ್ಜೆ ಬರ ನಿನ್ನ ಸಮಾಜದಲ್ಲಿ.
ಏ, ಈ ರೀತಿ ಗರ್ತಿಯರ ಬಗ್ಗೆ ಹೀಯಾಳಿಸಿ ಮಾತನಾಡ್ತಿದ್ದೀಯಲ್ಲ ನೀನು, ಹಾಗಾದ್ರೆ ನಿನ್ನ ತಾಯಿ ಕೂಡ ಹತ್ತಾರು ಜನಕ್ಕೆ ಸರಗಾಲೇ ಹೆತ್ತಿರಬೇಕು.
ಏ ಕೆಟ್ಟ ಸುಳ್ಳೆ!
ಏ ಮುಚ್ಚ ಬಾಯ್ನ. ಮಚ್ಲಿ ತಡ್ತೆ ಹೇ ಪಾನಿ ಕೆ ವಾಸ್ತೆ, ಮೈ ತಡ್ತೆ ಹೋ ತೇರೆ ಫೋನ್ ಕೆ ವಾಸ್ತೆ.
ಏನನ್ನು ಹೇಳಿ ನಮಗನೇ ಪಾಟೀಲ್, ಮೊದಲು ಕೈ ಬಿಡು ಈ ಶ್ರೀಮಂತ ಕುಮಾರಿಯನ್ನು.
ಏ ಜಮದಗ್ನಿ, ನನ್ನ ಪ್ರೇಮ ಸಮ್ಮೇಳನದಲ್ಲಿ ಸರಪಾಗಿ ನಿಂತರ ಸಾಯಿಸಲು ನೀನ್ ಯಾರಲೇ?
ನಿಮ್ಮಂತ ಕಟುಕ ಶ್ರೀಮಂತರ ಕಣ್ಣು ಕೀಳಲು ಹುಟ್ಟಿ ಬಂದಿರುವ ಸೂರ ಜಮದಗ್ನಿ.
ಏ ಜಮದಗ್ನಿ ಎಂಬ ಇಲ್ಲಿ
ಕಾಣಲೇ ಕೊಬ್ಬಿದ ಕುರಿ ಪಾಟೀಲ್, ನಿನ್ನಂತ ಕಾಮಾಂಧರನ್ನು ಮೆಟ್ಟಿಸಿಡಲು ಬಂದಿರುವ ನಿನ್ನ ಪಾಲಿನ ಹುಲಿ.
ಏ ತುತ್ತು ಕೂಳಿ ಗತಿಲ ಬಿಡ ಬಿಕಾರಿ, ನೀನು ನನ್ನ ಎದುರಾಗಿ ನಿಲ್ವ್ಯಾ?
ಬಾಯಿ ಮುಚ್ಚು ಹೇಳಿ ಮಗನೇ ಪಾಟೀಲ್, ನಿನಗೆದುರಾಗಿ ನಿಲ್ಲುವುದಷ್ಟೇ ಅಲ್ಲ, ನಿಮ್ಮಂತ ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನಂತ ಬಾಂಡ ಶ್ರೀಮಂತರಿಗೆ ನಾನು ಹೀಗೆ ನಿಲ್ಲುತ್ತೇನೆ.
ಏ ಬಡಬಿಕಾರಿ, ಈ ಪಾಂಡೆ ಎದುರಿಲ್ಲತ್ತು ಒಳ್ಳೆದಲ್ಲ, ಸುಮ್ಮನೆ ಹೊರಟು ಹೋಗು.
ಹಾಗೆ ಹೊರಟು ಹೋಗಲು ಬಂದಿಲ್ಲ ಪಾಟೀಲ್. ಈಗ ನಿನ್ನ ಈ ಕೆಟ್ಟ ದೇಹವನ್ನು ಈ ಭಾಗ ಮಾಡಿ ಇವಳ ಮಾನ ಕಾಪಾಡಲು ಹುಟ್ಟಿ ಬಂದಿರುವ ಈ ಭಾರತಾಂಬೆಯ ಉದರದಲ್ಲಿ ಗಂಡುಗಲಿ ಪುಂಡನಾಗಿ
ಏ ಜಮದಗ್ನಿ, ನನ್ನ ದೇವ ಹಿಂಭಾಗ ಮಾಡ್ತೀನಿ ಬಂದ ನಿನ್ನಂತ ಎಷ್ಟು ಜನರು ಸತ್ತು ಸುಡುಗಾಡು ಸೇರಿದ್ರೆ ಈ ಬಾಟ್ಲೆ ಸಾಹಸ ತಿಳಿದೆ. ಈಗ ನಿನ್ನಿಂತರೆ ನಿನ್ನ ಘಟವುಳಿದು ಖಂಡಿತ.
ಹಠ ಬಿದ್ದರು ಹಠ ಸಾಧಿಸಿವೆ ಸಾಯುವ ಛಲಗಾರ ಈ ಜಮದಗ್ನಿ. ಹಗಲಿರುಳು ಸತ್ಯ ನ್ಯಾಯ ನೀತಿಗಾಗಿ ಹೋರಾಡಿ ಜಗದ ಮುತ್ತೈದೆಯರಿಗೆ ಮುಖ್ಯ ಸ್ಥಾನ ಕೊಡಿಸಲು ಹುಟ್ಟಿ ಬಂದಿರುವನು ಈ ನಾಡ ತಾಯಿಯ ಉದರದಲ್ಲಿ ಈ ಗಂಡು ಕೊಡಲಿ ಒಂದಿಗೆ. ಅದರಲ್ಲೂ ನೀನು ನನ್ನ ಎದುರಿಗೇನೆ ಗರತಿಯರನ್ನು ಕೆಣಕುತ್ತಿರುವೆ ಎಂದಾಗ ಈಗ ನಿನ್ನನ್ನು ನಮ್ಮೂರ ದ್ಯಾಮವ್ವನ ಹರಕೆಯ ಕೋಣದಂತೆ ಓಡಾಡಿಸಿ ಕಡಿದು ನಿನ್ನ ಬಿಸಿ ರಕ್ತ ಕುಡಿಯಲು ಸಿದ್ಧರಾಗಿ ಬಂದಿರುವೆ ನಿನ್ನ ಪಾಲಿನ ಹುಲಿಯಾಗಿ.
ಏ ಜಮದಗ್ನಿ, ಇವಳಿಗಾಗಿ ನಿನ್ನ ಪ್ರಾಣ ತ್ಯಾಗ ಮಾಡ್ತೀನ್ರ, ಇವಳೇ ನಿನ್ನ ಮನೆತನ ಎನ್ನಲ್ಲ, ಸುಮ್ಮನೆ ಹೊರಟು ಹೋಗು.
ಏ ಕೆಟ್ಟ ಪಾಟೀಲ್, ಅಸಹಾಯಕ ಸ್ಥಿತಿಯಲ್ಲಿರುವ ಹೆಣ್ಣು ನಿನ್ನ ಕೈಗೆ ಕೊಟ್ಟು ಹೋಗಲು ನಾನೇನು ಹೇಳಿ ಅಲ್ಲದೆ ಅಜ್ಞಾನ ಮಗನೇ. ಈ ಹೆಣ್ಣು ಅಷ್ಟೇ ಯಾಕೆ, ಕಷ್ಟದ ಕಣ್ಣೀರಿನಿಂದ ಕೈ ತೊಳೆಯುತ್ತಿರುವ ಇಂಥ ಅಬಲೆ ಹೆಣ್ಣು ಯಾರ ಮನೆಯವಳೇ ಆಗಿರಲಿ, ಅಂತವರನ್ನು ಕಾಪಾಡಲು ಈ ನಾಡ ತಾಯಿಯ ಉದರದಲ್ಲಿ ಮತ್ತೊಮ್ಮೆ ಶಿವನ ಅವತಾರದ ಶಿವ ಪುರುಷರೆಂದು ತಿಳಿದುಕೋ. ಈಗ ನಿನ್ನ ಈ ಕೊಬ್ಬಿದ ದೇಹವನ್ನು ಇಬ್ಬಾಗ ಮಾಡಿ ಮಾಡದಿದ್ದರೆ ನನ್ನ ಹೆಸರು ಗಂಡುಗಲಿ ವೀರ ಕೇಸರಿ ಜಮದಗ್ನಿಯೇ ಅಲ್ಲ.
ಏ ಹೇಳಿ ಗಣಸೆ, ಪುಂಡ ಪುರುಷ ಅಂತ ಹೋಗ್ಬೇಡ. ನಿನ್ನ ಗಂಡಸರ ನಡ್ತಾ ಇದ್ದಲ್ಲಿ ತಾಕತ್ತಿದ್ರೆ ಹಿಂದೆ ನಿನ್ನ ತಂದೆ ತಾಯಿ ಕೊಂದ ಕಚ್ಚಾ ಚಾಣೆ ತೋರ್ಸೋಗಿತ್ತು ಈ ನಿನ್ನ ಸಿಂಹ ಗರ್ಜನನ್ನು.
ಏ ಪಾಟೀಲ್,
ಕೇಳು ಮನ ಹಿಂಗಿನ ಚರಿತ್ರೆ ಬಹಳ ಪುಟವನ್ನು. ನೀನ್ ಯಾರನ್ನ ಮರೆತು ಸಾಕು ಸರು ಸತ್ತಲ್ಲೇ ಬಿದ್ದು ನಮ್ಮಂತನೆ ಸೊಡ್ಡು ನಿಂತಲ್ಲ ನೀನೊಬ್ಬ ಸೂರನೇ.
ಪಾಟೀಲ್ ಪಾಟೀಲ್ ಪಾಟೀಲ್, ಮಲಗಿದ ಘಾಟ ಸರ್ಪದ ಹೆಡೆಯನ್ನು ತುಳಿದು ಕತ್ತಲು ಹೆಡೆ ಎತ್ತಿಸಿ ಬಿಟ್ಟೆ ಈ ಗಾಯಗೊಂಡ ಘಟ ಸರ್ಪವನ್ನು. ನನ್ನ ತಂದೆ ತಾಯಿಯನ್ನು ಕೊಂದ ಆ ಕೆಟ್ಟ ಕುನ್ನಿ ಯಾವನೇ ಇರಲಿ, ಅವನನ್ನು ದರ ದರನೆ ಎಳೆದು ತಂದು ನಮ್ಮೂರ ಅಗಸಿಯ ಬಾಗಿಲಲ್ಲಿ ಅವನ ರುಂಡವನ್ನು ಕಡಿದು ಆ ರುಂಡಕ್ಕೆ ನಾವು ಮೆಟ್ಟುವ ಮೆಟ್ಟಿನ ಸರವನ್ನು ಹಾಕಿ ಹಿಂಡು ಹುಲಿಗಳ ಗಾತ್ರದಲ್ಲಿ ಗೆದ್ದು ಬಂದ ಹುಬ್ಬಳ್ಳಿ ಒಂಬ ಈ ಗಂಡು ಗಲಿಜ ಬದುಕಿ ನಾನಾಗಿ ನಿಲ್ಲುವೆ. ಒಂದು ವೇಳೆ ಮಗನೇ ಪಾಟೀಲ್, ನೀನಾಡಿದ ಮಾತು ಸುಳ್ಳಾದರೆ ನಾ ಈ ನಮ್ಮ ಮಾರುತೇಶ್ವರನ ಆಣೆಯಾಗಿ ಹೇಳುತ್ತೇನೆ, ಈ ನಿನ್ನ ಕಂಠದ ಕೊಳವೆಯನ್ನು ಹರಿದು ರಕ್ತದ ಮಡುವಿನಲ್ಲಿ ಮುಳುಗಿಸಿ ಬಿಡುವೆ ಮಗನೇ. ಈ ಮಾತನ್ನು ಚೆನ್ನಾಗಿ ಬರೆದಿಟ್ಟುಕೋ ನಿನ್ನ ಹಣೆಯ ಬರಹದಲ್ಲಿ.
ಸುತ್ತಳಳ್ಳಿಯ ಶ್ರೀಮಂತ ಎನ್ನಿಸಿಕೊಂಡ್ರ ನನ್ನ ಸೋದರಮಾವ ನನ್ನ ಬೆಂಬಲಿರುವಾಗ ನನಗೆ ಯಾರು ಬೇಡ. ಈ ನಾಡಿನ ಹಿಂದೂಗಳ ರಕ್ಷಿಸಿದ ಮಾತ್ರಕ್ಕೆ ನೀನು ದೊಡ್ಡ ಸೂರ ಸರ್ದಾರ ಎಂದು ತಿಳ್ಕೊಬೇಡ. ಇದರ ಸೆಡು ಮುಂದೆ ಶಿವನಾಗ ಹಂಪಿಕೆಯನ್ನು ರಚಿಸುವ ಬಸ್ಸು ಕುಮಾರ ರಚಿಸುವ ಗಂಧದ ಗುಡಿ ನಾಟಕ ಪ್ರಯೋಗದಲ್ಲಿ ಚಕ್ರ ತೆಗೆದು ನಿನ್ನ ಸಿದಿಗಿ ಕಟ್ಟಿ ಸುಡುಗಾಡೆ ಕಸದ್ರೆ ನನ್ನ ಹೆಸರು ಸೂರ ಲೋಕದಿಂದ ಸುರೇಂದ್ರ ಪಾಟೀಲೇ ಅಲ್ಲ.
ಹಠ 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 ಹಠವಾದಿ ಘಟ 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 ಸರ್ಪ. ಈಗ ನನ್ನನ್ನು ಎದುರಿಸುವ ಧೈರ್ಯವಿಲ್ಲದೆ ಮುಂದೆ ಏ ಹೇಳಿ ನನ್ನ ಮಗನೇ, ಮುಂದೆ ನೀ ನೋಡಿಕೊಳ್ಳುವುದಲ್ಲದೆ ಅದೇ ಗಂಧದ ಗುಡಿ ನಾಟಕದ ಪ್ರಯೋಗದಲ್ಲಿ ಪರಮಶಿವನೆಂಬ ಹೀರೋ ನಾನಾಗಿ ಬಂದು ನಿನ್ನ ಈ ದೇಹವನ್ನು ಮೆಟ್ಟಿ ಮುರಿಯುವುದೇ ನನ್ನ ಗುರಿ. ಆ ಏನಮ್ಮ ತಾವು ಇಂಥ ಹೊತ್ತಿನಲ್ಲಿ?
ಏನಿಲ್ಲ, ಮನೆಯಲ್ಲಿ ಕುಳಿತು ಬೇಜಾರಾಗಿತ್ತು, ಅದಕ್ಕೆ ಕಾಡಿನಲ್ಲಿ ಸುತ್ತಾಡೋಣ ಅಂತ ಬಂದೆ. ಅಷ್ಟರಲ್ಲಿ ಈ ಕಾಮುಕ ಬಂದ. ಈ ಕಾಮುಕನಿಂದ ನನ್ನನ್ನು ಪಾರ್ ಮಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ಓಹೋ, ಕೊಬ್ಬಿದ ಜಂಬದ ಹೆಣ್ಣು ರೇಣುಕೆ, ಶ್ರೀಮಂತ ದೇಸಾಯಿ ಗೌಡನ ತಂಗಿ. ಹ್ಮ್ ಅದು ನಿನ್ನ ಮೇಲೆ ನಿನ್ನ ಮಾವನ ಕಣ್ಣು. ಇರಲಿ ಇರಲಿ, ಬರ್ತೀನಿ ಬರ್ತೀನಿ.
ನಿಲ್ಲು ಜಮದಗ್ನಿ, ಈ ನಿಮ್ಮ ಧೈರ್ಯ ಸಾಹಸಕ್ಕೆ ನಾನ್ ನಿಮ್ಮನ್ನು ತುಂಬಾನೇ ಮೆಚ್ಕೊಂಡಿದ್ದೀನಿ.
ಅಂದರೆ
ಏನಿಲ್ಲ, ನಾನು ನಿಮ್ಮ ಬಹಳ ಸಂಗಾತಿ ಆಗ್ಬೇಕೆಂಬುದೇ ನನ್ನ ಆಸೆಯಾಗಿದೆ.
ಛೇ ಛೇ ಛೇ, ಅದು ಹೇಗೆ ಸಾಧ್ಯ ರೇಣುಕ? ಅಗರ್ಭ ಶ್ರೀಮಂತ ನೆನೆಸಿಕೊಂಡಿರುವನು ಆ ನಿನ್ನ ದೇಸಾಯಿ. ಅದು ಅಲ್ಲದೆ ಆ ನಿನ್ನ ದೇಸಾಯಿ ಆ ಜನ್ಮದ ವೈರಿ ನನಗೆ. ಹೀಗಿರುವಾಗ ನಮಗೂ ನಿಮಗೂ ಎಲ್ಲಿಯ ಹೊಂದಾಣಿಕೆ? ಅದು ಅಲ್ಲದೆ ನೀವು ತುಂಬಾ ಶ್ರೀಮಂತರು, ನಾನೊಬ್ಬವ ಬಡವ. ನಮಗೂ ನಿಮಗೂ ಹೇಗೆ ಹೊಂದಾಣಿಕೆ ಆಗುತ್ತದೆ?
ಛೇ, ಛೇ, ದಯವಿಟ್ಟು ಈ ರೀತಿ ಮಾತ್ರ ಮಾತನಾಡಬೇಡಿ ನೀವು. ಪ್ರೀತಿ ಪ್ರೇಮಕ್ಕೆ ಬಡವ ಶ್ರೀಮಂತ ಅನ್ನೋ ಮನವರಿಕೆ ಇಲ್ಲ. ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿ.
ಕೇಳು ರೇಣುಕಾ, ನೋಡು ರೇಣುಕಾ, ಮೊದಲ ನೋಟದಲ್ಲೇ ನಾನು ನಿನಗೆ ಮನಸೋತಿದ್ದೆ. ಆದರೆ ಆದರೆ ನಿನ್ನ ಕೊಬ್ಬು ಇಳಿಸುವುದಕ್ಕೋಸ್ಕರ ಈ ರೀತಿ ನಾಟಕ ಮಾಡಿದೆ. ಕಾಡ ದೇವತೆಯ ಸಾಕ್ಷಿಯಾಗಿ ಹೇಳುತ್ತಿದ್ದೇನೆ, ನನ್ನ ಬಾಳಿನ ಜ್ಯೋತಿಯಾಗಿ ನಿನ್ನನ್ನು ಸ್ವೀಕರಿಸುತ್ತೇನೆ ರೇಣುಕಾ, ಸ್ವೀಕರಿಸುತ್ತೇನೆ.
प्यार भी तुमसे करूंगी, शादी भी तुमसे करूंगी, प्यार भी तुमसे करूंगी, शादी भी तुमसे करूंगी, किस्मत में धोखा दिया तो कब्रिस्तान में इंतजार करूंगी।
ನೋಡು ರೇಣುಕಾ, ನೀನು ಸುಶಿಕ್ ಸುಶಿಕ್ಷಿತವಾಗಿರತಕ್ಕಂಥ ಕಲಿತಂತ ಹೆಣ್ಣು. ಆದರೆ ನಾನು ವಿದ್ಯೆ ಕಲಿತವನಲ್ಲ. ಹಾಗಾಗಿ ನನ್ನ ಪ್ರೇಮದ ರೀತಿಯೇ ಬೇರೆ. ಅರಿತುಕೋ, ಅರಿತುಕೊಳ್ಳದಿದ್ದರೆ ಟಾಟಾ.
ಅಯ್ಯೋ ನಿಂತ್ಕೊಳ್ಳಿ, ಪ್ರೀತಿ ಪ್ರೇಮಕ್ಕೆ ಬಡವ ಶ್ರೀಮಂತ ಅನ್ನೋ ಮನವರಿಕೆ ಇಲ್ಲ. ನಾನೇ ನಿಮ್ಮೋಳು ಆಗ್ತಾ ಇದ್ದೀನಿ, ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬಿಡಿ.
ಆಯ್ತು, ಹೇಳಿದ್ದೇನಲ್ಲ. ಹೊರಹೊಮ್ಮಿ ಬರಲಿ ಒಂದು ಪ್ರೇಮದ ಗೀತೆ. ಸುಮ್ಮನೆ ಕೊಡುವೆಯಾ?
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ನೀ ಬಳಿ ಬಂದರೆ ಉಡಿಸುವೆ ಸೀರೆ ಬಂಗಾರಿ, ನಾ ಕೊಡಿಸುವೆ ನವಿಲು ಗರಿ. ಮದುಮಗಳಾಗಿ ಬಂದರೆ ಸಾಕು ಸಿಂಗಾರಿ, ನಾ ಮದುವೆಗೆ ತಯಾರಿ. ಒಮ್ಮೆ ನೋಡು ಈ ಬಡವನ ಪ್ರೀತಿಗೆ ಸಾವು ಕಾರಣ. ಚೆಲುವೆ ಕನ್ನಡತಿಯೇ ಕಣ್ಕಾಡಿಗೆ ಕೊಡಿಸುವೆ, ಚೆಲುವೆ ಕನ್ನಡತಿಯೇ ಕಣ್ಕಾಡಿಗೆ ಕೊಡಿಸುವೆ. ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ, ನೀನಿಲ್ಲದೆ ನೀನು ಇಲ್ಲ. ನೀನೇಕೆ ನಾನಾದೆ, ನಾನೇಕೆ ಹೀಗಾದೆ? ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ, ನೀನಿಲ್ಲದೆ ನೀನು ಇಲ್ಲ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ. ನಡೆದು ಬಾ ಮೆಲ್ಲಗೆ ನಾ ಗುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಗುಡಿಸುವೆ ಮಲ್ಲಿಗೆ. ಹೃದಯದ ಬಿಡಿತ ನೀ ನನ್ನ ಸ್ವಂತ ಹೂವಂತ ಬರೆದಾಯ್ತು ಭಗವಂತ. ಹೃದಯದ ಮಿಡಿತ ನೀ ನನ್ನ ಸ್ವಂತ ಹೂವಂತ ಬರೆದಾಯ್ತು ಭಗವಂತ. ನಿನ್ನ ಅಭಿಮಾನಿಯಾಗುವೆ, ಪ್ರೀತಿಯಿಂದ ನಾಡುವೆ. ಚೆಲುವೆ ಕನ್ನಡತಿಯೇ ಕಣ್ಕಾಡಿಗೆ ಕೊಡಿಸುವೆ, ಚೆಲುವೆ ಕನ್ನಡತಿಯೇ ಕಣ್ಕಾಡಿಗೆ ಕೊಡಿಸುವೆ.
ಓ ಮಲೆನಾಡಿನ ಮೈಸಿರಿಗೆ ಆರ ವಿಚಾರಿಸಹುಗುರಿಯೇ, ಹೃದಯ ಅಡಿಗೆ ಇಡಿರೆ ಸಸಿಗೆ ಇಡುವೆ ನನ್ನ ಮೆಚ್ಚಿದ ಸೆಲುಬೆಗೆ.
ನೀಡುತ್ತ ರಾಗ ನೀನಾದೆ, ನೀನಾದೆ, ಸುರವ ನೀಡಿದ ಶಿವನು ನೀನಾದೆ, ಗಂಗೆ ನಾನಾದೆ.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ. ಮರಳಿನ ಮೇಲೆ ಆದರ ತೋರು ನೀರಾದೆ, ಗಂಗೆ ನೀನಾದೆ.
ನೋಡಿ, ನಮ್ಮಿಬ್ಬರ ಪ್ರೀತಿಯ ವಿಷಯ ಸ್ವಲ್ಪ ದಿನ ಗುಟ್ಟಾಗೇ ಇರ್ಲಿ ಜಮದಗ್ನಿ.
ಸರಿ.
ಬನ್ನಿ ಹೋಗೋಣ.